ಒಬ್ಬನೇ ಬೆಡ್ ಮೇಲೆ ಮಲ್ಕೊಳೋದು ತುಂಬ ಬೋರ್ ಹೊಡಿತಾ ಇದೆಯಪ್ಪ. ಛೇ, ಈ ಬ್ಯಾಚುಲರ್ ಹುಡುಗರು ಹೇಗೆ ತಾನೇ ಬದುಕ್ತಾ ಇದ್ದಾರೆ ಅಂತ ಗೊತ್ತಿಲ್ವೇ? ಹ್ಞೂ
ಹಾಂ ಹಲೋ ಅಣ್ಣ, ಏನಣ್ಣ ದಿಢೀರಂತ ಕಾಲ್ ಮಾಡಿದ್ದೀರಾ?
ಅದು ಏನಿಲ್ಲಲೇ, ಇಷ್ಟು ದೊಡ್ಡ ಮನೆಯಲ್ಲಿ ಒಬ್ಬನೇ ಮಲ್ಕೊಳೋದಕ್ಕೆ ತುಂಬ ಬೋರ್ ಹೊಡಿತಾ ಇದೆ ಇಲ್ಲೇ. ನನ್ನ ಹೆಂಡ್ತಿ ಬೇರೆ ಊರಿಗೆ ಹೋಗ್ಬಿಟ್ಲು, ದಿನಾನೇ ಕಳೆಯೋಕ್ಕಾಗ್ತಾ ಇಲ್ಲ.
ಏನಣ್ಣ, ಹುಡುಗಿ ಏನಾದರೂ ಬೇಕಾ?
ಅರೆ ಹೋಗಪ್ಪ, ನಿನ್ನ ಹತ್ರ ಇರೋ ಹುಡುಗಿಯರ ಮೇಲೆ ಆಲ್ರೆಡಿ ಕೈ ಹಾಕಿರ್ತಾರೆ ಕಣೋ. ನನಗೆ ವರ್ಜಿನ್ ಒಂದು ಬೇಕಪ್ಪ, ಯಾರಾದರೂ ಒಂದು ವರ್ಜಿನ್ ಹುಡುಗಿ ಇದ್ದರೆ ಕಳ್ಸಪ್ಪ.
ಸರಿನಾ, ನೀವು ಕೇಳ್ಬಿಟ್ರಲ್ಲ, ನೀವು ಕೇಳಿ ನಾನು ಇದುವರೆಗೂ ಆ ಕೆಲಸ ಮಾಡಿಲ್ವಾ ಏನು? ನಮ್ಮ ಹತ್ರ ನೀವು ಕೇಳ್ದಂಗೆ ತುಂಬ ವರ್ಜಿನ್ ಹುಡುಗಿಯರು ಇದ್ದಾರಣ್ಣ, ಕಳಿಸ್ಕೊಡ್ತೀನಿ ಸರಿನಾ? ನೀವು ಫೋನ್ ಕಟ್ ಮಾಡಿದ ತಕ್ಷಣನೇ ಆ ಹುಡುಗಿ ನಿಮ್ಮ ಮನೆ ಮುಂದೆ ಬಂದು ನಿಂತಿರ್ತಾಳೆ, ಸರಿನಾ? ಓಕೆನಾ, ನಾನು ಫೋನ್ ಮಡಗ್ತೀನಿ, ಬಾಯ್.
ಸರಿಲೇ. ಅಷ್ಟರೊಳಗೆ ಬಂದ್ಬಿಟ್ಲಾ? ಭಾಳ ಫಾಸ್ಟ್ ಆಗಿದ್ದಾಳೆ. ಹ್ಞೂ
ಸರ್, ನಾನ್ ಬಂದು
ಯಾವುದೋ ಖಾಲಿ ತುಕಾಲಿ ಅನ್ಕೊಂಡ್ರೆ ಲಡ್ಡು ಕಳಿಸಿದಾನೆ.
ಆ? ಏನು?
ಚಿನ್ನ, ಲಡ್ಡು ತಿನ್ನಕ್ಕೆ ಆಸೆನಾ? ಸರಿ ಸರಿ, ಒಳಗೆ ಬಾ.
ಆ. ಹ್ಮ್. ಹ್ಮ್. ಸರ್, ಅದೇನಂದ್ರೆ ಅ
ಇಲ್ಲೇನೂ ಮಾತಾಡ್ಕೋಬಾರ್ದು, ಏನಿದ್ರು ಬೆಡ್ ಮೇಲೆ ಮಾತಾಡೋಣ. ಇಲ್ಲಿ ವಾಸ್ತು ಸರಿಯಾಗಿಲ್ಲ, ಬಾ ಬೆಡ್ರೂಮ್ಗೆ ಹೋಗೋಣ.
ಹ್ಮ್.
ಕೂತ್ಕೋ.
ಹ್ಮ್.
ಇಲ್ಲಿ ನೋಡು, ನಮ್ಮಿಬ್ಬರನ್ನ ಡಿಸ್ಟರ್ಬ್ ಮಾಡೋಕ್ಕೆ ಯಾರೂ ಇಲ್ಲ ಇಲ್ಲಿ.
ಹ್ಮ್.
ಅದಕ್ಕೋಸ್ಕರ ಇವತ್ತು ರಾತ್ರಿ ನನಗೆ ಫುಲ್ಲಾಗಿ ಸಂತೋಷ ಕೊಡ್ಬೇಕು ನೀನು. ನಾನು ಸುಖದ ಸಂಪತ್ತಿಗೆಲ್ಲಿ ತೇಲಾಡಬೇಕು, ಓಕೆನಾ?
ಓಕೆ. <chuckles> ಹ್ಮ್.
ಎಲ್ಲ ಛೇ, ಯಾವನೋ ಈ ಟೈಮಲ್ಲಿ ಶಿವಪೂಜೆಯಲ್ಲಿ ಕರಡಿತಾರ? ಓಹ್ ಸರಿ, ನೀನಿಲ್ಲೇ ಇರು, ಯಾರಂತ ನೋಡಿ ಅವ್ರನ್ನ ಹೋಗಿ ಕಳಿಸಿ ಬರ್ತೀನಿ.
ಹ್ಮ್. ಹ್ಮ್.
ಯಾರು ಅವನು ಹುರ್ಕೊಂಡು ಈ ಟೈಮಲ್ಲಿ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ?
<chuckles>
ಏಯ್, ಯಾರೋ ನೀನು? ಏಯ್, ಏನೋ ಮಾಡ್ತಾ ಇದೀಯಾ?
ನಿನ್ನ
ಏಯ್, ಏನಕ್ಕೆ ಬಾಗಲಾಗ್ತಾ ಇದೀಯಾ? ಏಯ್, ನಿನಗೆ ಕೇಳೋದು, ಏನಾದ್ರೂ ಮಾತಾಡೋ. ನಿನಗೆ ಎಷ್ಟು ಧೈರ್ಯ ಇರ್ಬೇಕು ನನ್ನ ಮೇಲೆ ಕೈ ಮಾಡ್ತಾ ಇದೀಯಾ?
ಆ ಎಲ್ಲದಕ್ಕೂ ಒಂದು ಕಾರಣ ಇದೆ. ಓವರಾಗಿ ಮಾತಾಡ್ದೆ ಅಂತ ಇಟ್ಕೋ, ಮೊಖನ್ ಪಂಚರ್ ಮಾಡ್ಬಿಡ್ತೀನಿ.
ಏನೋ ಬಿಟ್ರೆ ಓವರಾಗಿ ಮಾತಾಡ್ತೀಯಾ?
ಏಯ್
ಹೌದು, ನಿನ್ ಮನೇಲಿ ಬಂಗಾರ, ದುಡ್ಡು ಏನಾದ್ರೂ ಇದ್ಯಾ?
ಏಯ್, ಯಾರು ನೀವಿಬ್ರು? ನನ್ನ ಮನೇಲಿ ಬಂಗಾರ ಇದ್ರೇನು ಇಲ್ದಿದ್ರೆ ನಿಮಗೇನು? ಅಲ್ಲ, ನೀನು ಬ್ರೋಕರ್ ದೇವ ಕಳ್ಸಿರೋ ಹುಡುಗಿ ತಾನೆ?
ಹ್ಮ್
ಏನಿದೆಲ್ಲ?
ಹೌದು, ನಾನ್ ದೇವ ಕಳ್ಸಿದ್ ಹುಡ್ಗಿನೇ. ಅದು ಇಲ್ಲಿ ಬಂದ್ತಕ್ಷಣ ನೀನ್ ಹೇಳಿದ್ಯಲ್ಲ, ನಿಮ್ ಮನೇಲ್ ಯಾರೂ ಇಲ್ಲ ಅಂತ, ಒಬ್ನೇ ಇದೀನಿ ಅಂತ ಹೇಳಿದ್ಯಲ್ಲ, ಸೋ ಇಲ್ಲಿರೋ ಬಂಗಾರ ದುಡ್ಡನ್ನೆಲ್ಲ ಕಳ್ತನ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ.
ಹ್ಮ್
ಓಹೋ, ಇವನು ನಿಮ್ಮೋನೇನಾ?
ಹೌದು, ಇವ್ನು ನಮ್ಮವ್ನೇ. ನನ್ನ ಇಲ್ಲಿ ಡ್ರಾಪ್ ಮಾಡ್ಬೇಕಂತಾನೇ ಬಂದಿದ್ದ. ನೀನ್ ಹೇಳಿದ್ಮೇಲೆ ನಮ್ ಪ್ಲಾನೇ ಚೇಂಜ್ ಆಯ್ತು. ನಾವ್ ಕೇಳಿದ್ದನ್ನ ನೀನ್ ಕೊಡ್ಲಿಲ್ಲ ಅಂತ ಇಟ್ಕೋ, ಆಮೇಲೆ ಈ ಭೂಮಿಯಲ್ಲಿ ನೀನು ಉಳಿಯಕ್ಕಾಗಲ್ಲ.
ಏಯ್, ಒಡವೆಗಳನ್ನೆಲ್ಲ ಎಲ್ಲಿಟ್ಟಿದ್ಯಾ ಹೇಳು,
ಹ್ಮ್.
ಸರ್
ಇಲ್ಲ ಅಂತ ಇಟ್ಕೋ.
ಹ್ಮ್.
ಸರ್ ಹೇಳ್ಬಿಡ್ತೀನಿ, ನಾನು ಏನು ಮಾಡಬೇಡಿ ಸರ್, ನನ್ನ ಬಿಟ್ಬಿಡಿ ಸರ್.
ಬಂದು ಎತ್ಕೊಡು. ಹ್ಮ್,
ಹ್ಮ್.
ಎಲ್ಲಿಟ್ಟಿದ್ಯಾ ಬೇಗ ತೆಗಿ.
ಹ್ಮ್.
ಸರ್ ತೆಗಿತೀನಿ ಸರ್,
ಹ್ಮ್,
ತಗೊಳ್ಳಿ ಸರ್.
ಏನೋ ಇಷ್ಟೇನಾ ಇರೋದು?
ಹೌದು ಸರ್, ಇಷ್ಟೇ ಇರೋದು ಸರ್.
ಹ್ಮ್
ಮಗನೇ, ನೀನ್ ಅವನತ್ರ ಏನ್ ಕೇಳ್ದೆ? ನಿನ್ ಮೂತಿಗೆ ವರ್ಜಿನ್ ಹುಡ್ಗಿನೇ ಬೇಕಾ? ಒಂದ್ ಕೊಟ್ಟೆ ಅಂತಿಟ್ಕೋ. ಹುಡ್ಗೀರನ್ನ ಈ ಥರ ಕೆಲ್ಸ ಕರಿಯೋದೇ ತಪ್ಪು, ಅದ್ರಲ್ಲೂ ನಿನಗೆ ವರ್ಜಿನ್ ಆಗಿರೋ ಹುಡ್ಗಿನೇ ಬೇಕಾ? ಹೊಡೆದ್ರೆ ಮೂತಿ ಗೀತಿ ಎಲ್ಲ ಎದ್ಕೊಂಡ್ ಹೋಗ್ಬಿಡತ್ತೆ ನೋಡ್ಕೊ.
ಪ್ಲೀಸ್ ನನ್ನೇನು ಮಾಡಬೇಡಿ ಮೇಡಮ್.
ಹ್ಮ್, ನಿನ್ನ ಯಾವನ್ ಹೊಡಿತಾನೆ? ನಿನ್ನ ಹೊಡೆದ್ರೆ ನನಗೆ ಅಸಹ್ಯ. ಹೋಗಾಚೆ. ಇನ್ನೊಂದ್ ವಿಷ್ಯ, ನಾವಿಲ್ಲಿ ಬಂದು ಕಳ್ತನ ಮಾಡಿದ್ದನ್ನ ಗೊತ್ತಿಲ್ದೆ ಯಾರತ್ರಾದ್ರೂ ಹೇಳಿದೆ ಅಂತ ಇಟ್ಕೋ, ನಿನ್ನ ಸಾಯಿಸ್ಬಿಡ್ತೀನಿ ನೋಡ್ಕೊ.
ಹ್ಮ್ ಅರ್ಥ ಆಯ್ತಾ?
ಹ್ಮ್.
ಹ್ಮ್, ಬಾ ಹೋಗೋಣ.
ಹ್ಮ್.
ಅಯ್ಯೋ, ಒಂದು ಒಳ್ಳೆ ಹುಡುಗಿನ ಕಳ್ಸಕ್ಕೆ ಹೇಳಿದ್ರೆ ಆ ಬ್ರೋಕರ್ ನನ್ನ ಮಗ ಈ ಥರ ಕಳ್ತನ ಮಾಡೋ ಹುಡುಗಿನ ಕಳ್ಸ್ಬಿಟ್ಟೆನಲ್ಲ ದೇವರೇ.